ನಮ್ಮ ಮೈನಾರಿಟಿ ಜಾವೀದ್ ಏನಿದ್ದಾರೆ, ಅವ ನೀಚ, ಅತ್ಯಂತ ನೀಚ. ನೋಡ್ಲಕ್ಕೆ ಯಾರೇ ಹೋದ್ರೆ ಬರ್ರಿ ಸರ್ ಹಂಗ್ರಿ ಹಿಂಗ್ರಿ ಅಂತೇಳಿ ನಮಗೆಲ್ಲ ನಂಬಿಸಿ ನಮಗೆಲ್ಲ ತುಳಿದು ಬಿಟ್ಟಾನ ಸರ್ ಅಂತ ಮ್ಯಾಕ್ ಒಯ್ದೆ ನಮಗೆ ತುಳಿದು ಬಿಟ್ಟಾನ. ಇಲ್ಲಿ ಏನೂ ಇಲ್ಲ, ಬರ್ಬಾದ್ ಮಾಡ್ಯಾನ. ಮತ್ತು ಅವನೇ ಇನ್ನೂ ಒಂದು ವರ್ಷ ಕಂಟಿನ್ಯೂ ಇರ್ತಾನಂತ. ಮತ್ತು ಇಂಥ ನೀಚರಿಗೆ ಖರ್ಗೆ ಅವ್ರನ್ನೂ ಕೂಡ ಆಸ್ಪದ ಕೊಡಂಗೆ ಕಾಣ್ತದೆ. ಒಳ್ಳೆ ಅಧಿಕಾರಿಗೆ ಇಟ್ಕೊಳ್ಳಿ ಅಂತ ನೀಚ ಅಧಿಕಾರಿಗೆ ಮೇವು ಒಂದು ಮನೆ ಹೊಡ್ಯೋದಂತಾರೆ ನಮ್ಮ ಹಳ್ಳಿ ಭಾಷೆದಾಗ. ಮೇವು ಒಂದು ಮನೆ ಹೊಡೆಯೋನಿಗೆ ಇಟ್ಕೊಂಡು ಇವತ್ತು ಜಿಲ್ಲಾಡಳಿತ ಸುಧಾರಿಸ್ತೇವಂತಾರೆ ಖರ್ಗೆ ಸಾಹೇಬರು, ಅದು ಸಾಧ್ಯ ಇಲ್ಲ. ಮತ್ತದ BCM ಇಲಾಖೆ ಮತ್ತು ಮೈನಾರಿಟಿ ಇಲಾಖೆಯಲ್ಲಿ ದುಡಿತಕ್ಕಂಥ ಹೊರಗುತ್ತಿಗೆ ನೌಕರರು ಇವತ್ತು ತಾವು ದುಡಿದಂಥ ವೇತನ ಅವರಿಗೆ ಕನಿಷ್ಠ ವೇತನ ಸಿಗದೆ ಭಾಳಷ್ಟು ಸಂಕಷ್ಟದಾಗ ಒದ್ದಾಡ್ಲತ್ತಾರೆ. ಇವತ್ತು ಈ ನೌಕರರು ಜನವರಿ 20ರಿಂದ 27 ದಿನ ಕಾಲ ಇಡೀ ರಾಜ್ಯದಾಗ ಎಲ್ಲ ಕಡೆಯೂ ಕೂಡ ಪ್ರತಿಭಟನೆ ಹೋರಾಟಗಳು ಮಾಡಿದೆ. ಆವಾಗ ಮಾನ್ಯ ಸಚಿವರಾದಂಥ ಸಂತೋಷ್ ಲಾಡ್ ಅವರು ಈ ವರ್ಷ ನಿಮಗೆ ಕನಿಷ್ಠ ವೇತನ 25,714 ರೂಪಾಯಿ ಕೊಡ್ತೀವಂತ ಒಪ್ಕೊಂಡಾರೆ. ಅದು ನಾವು ಜೂನ್ ಹಿಡಿದು ಜಾರಿ ಮಾಡ್ತೇವಂತ ಹೇಳಿದರು. ಅಲ್ಲದೇ ಇವತ್ತು ಬೀದರ್ ಮಾದರಿ ಇವತ್ತು ನಮ್ಗೆ ಏಜೆನ್ಸಿಗಳು ಭಾಳಷ್ಟು ಹರೆಸ್ಮೆಂಟ್ ಮಾಡತ್ತಾರ. ನಮ್ಗೆ ಸರಿಯಾಗಿ ವೇತನ ಹಾಕಲ್ಲ, PF ಕಟ್ತಾ ಇಲ್ಲ, ESI ಕಟ್ತಾ ಇಲ್ಲ, ನಮ್ಗೆ ಭಾಳ ಶೋಷಣೆ ಅದ. ಮತ್ತು ಟೈಮಿಗೆ ಪಗಾರ ಹಾಕಲ್ಲ. ವೇತನ ಯಾವಾಗ ಹಾಕ್ತಾರೆ ಅಂದ್ರೆ 3 ತಿಂಗಳು, 4 ತಿಂಗಳು, 5 ತಿಂಗಳು. ಆ ಮೈಸೂರಿನ ಶಾರ್ಪ್ ಶಿಷ್ಯ ಏಜೆನ್ಸಿ ಅಂತ ಇದ್ದಾನೆ, ಅವನ ಅಕೌಂಟಿಗೆ ದುಡ್ಡು ಹಾಕೊಂಡು ಅಂದ್ರೆ ಕೋಟಿ ಗಟ್ಟಲೆ ರೊಕ್ಕ ಇರ್ತದೆ. ಅವ ಬರೀ ಬಡ್ಡಿ ವ್ಯವಹಾರ ಮಾಡ್ಕೋತ ಹೋಗ್ತಾನೆ. 4 ತಿಂಗಳ ತನಕ ಏನಾರ ಹೇಳ್ತಾನೆ. ಯಾವುದೋ ಮೇಡಮ್ ಒಂದು ಲಗ್ನ ಅದಂತ, ಅವ್ನ ಬಳಿ ಕೆಲಸ ಮಾಡೋ ಹೆಣ್ಮಕ್ಳು ಲಗ್ನ ಅದ ಅಂತೇಳಿ ಒಂದು ತಿಂಗಳು ಸುಳ್ಳು ಹೇಳ್ಯಾನ. ಯಾರು ಮದುವೆ ಇದ್ರೇನು ಯಾರು ಮನುಷ್ಯರೇ ಇಲ್ಲ ಅವನ ಬಳಿ. ದೊಡ್ಡ ಏಜೆನ್ಸಿ ಇಡೀ ರಾಜ್ಯದಾಗ ಒಂದು 15-20 ಜಿಲ್ಲಾದಾಗ ಇದ್ದಾನವ. ಹಾಂ, ಮೇಡಮ್ ಒಂದು ಮದುವೆ ಇಲ್ಲ, ನಿಂದು ಆಧಾರ್ ಕಾರ್ಡ್ ಇದಾಗಿಲ್ಲ, ನಿಂದು KYC ಇಲ್ಲ, ಸುಳ್ಳು ಹೇಳೋದು. ಸುಳ್ಳು ಹೇಳಿ ಕೋಟಿ ಗಟ್ಟಲೆ ರೊಕ್ಕ ಬೇರೆ ವ್ಯವಹಾರ ಮಾಡ್ಕೊಂಡು ನಮ್ಮ ನೌಕರಿಗೆ ಯಾವಾಗ ಹಾಕ್ತಾನಂದ್ರೆ ಇವೆಲ್ಲ ದಾರೋದಿಕ್ಕಾದ್ಮೇಲೆ ಎಲ್ಲೋ ಸಾಲ ಸುಲತ್ತ. ಹಾಂ, ಅಲ್ಲ, ಆಗ್ರಹ ನಮ್ದೇನು ಮೇನ್ ಡಿಮ್ಯಾಂಡ್ ಅಂತಂದ್ರೆ ಕನಿಷ್ಠ ವೇತನ 25,714 ರೂಪಾಯಿನ ಒಪ್ಕೊಂಡಿರಿ, ಅದು ಜಾರಿ ಮಾಡಿರಿ ಅಂತ ಹೇಳ್ತೀವಿ.
ಆಗ್ರಹ ಹೇಳಿ ಸರ್, ಆಗ್ರಹ.
ಬೀದರ್ದಂತೆ ಮಾದರಿಯಲ್ಲಿ ಇಡೀ ರಾಜ್ಯದಾಗ ಎಲ್ಲ ಕಡೆ ಸೊಸೈಟಿಗಳು ಮಾಡಿ ವೇತನ ಕೊಡ್ರಿ. ಮ್ಯಾನ್ ಪವರ್ ಏಜೆನ್ಸಿಗಳ ಹಾವಳಿ ತಪ್ಪಿಸ್ರಿ. ಅವ್ರು ಎಂಥದೇ ಒಳ್ಳೆ ಏಜೆನ್ಸಿ ಅಂದ್ರೂ ಕೂಡ ನಮ್ಗೆ ಎಷ್ಟರ ಕೊಯ್ದು ಬಿಡ್ತಾನೆ. ತಿಂಗಳಿಗೆ ಒಂದು 500-1000 ರೂಪಾಯಿ ತಿಂದುಬಿಡ್ತಾನೆ. ಒಳ್ಳೆಯ ಅಧಿಕಾರಿ, ಒಳ್ಳೆ ಮ್ಯಾನ್ ಪವರ್ ಏಜೆನ್ಸಿ ಅಂದ್ರೆ 1000 ತಿಂತಾನೆ. ಇನ್ನು ನೀಚರು ಅಂದ್ರೆ ಅವ್ರು 3,000 4,000 ತಿಂತಾರೆ. ಅದಕ್ಕೆ ಏಜೆನ್ಸಿಗಳು ಹಾವಳಿ ಮುಗಿಸ್ರಿ, ವಾರಕ್ಕೊಂದು ರಜೆ ಕೊಡ್ರಿ, ಮಿನಿಮಮ್ ವೇಜು ನಮಗೇನಾದ್ರು ಸೇವಾ ಭದ್ರತೆ ಕೊಡ್ರಿ. ಭದ್ರತೆನೇ ಇಲ್ಲ. ಎಲ್ಲೋ ನಾವು ಕೆಲಸ ಮಾಡ್ತಿರ್ತೀವಿ, ನಾವು ಪರ್ಮನೆಂಟ್ ಬಂದಂದರೆ ನಾಳೆಗೆ ಅವ ಪರ್ಮನೆಂಟ್ದವ ಬಂದು ಬರಬೇಡ ಅಂತ ಹೇಳ್ತಾರೆ. 10 ವರ್ಷ ಹಿಡಿದು ಮಾಡಿರ್ತಾರೆ ಅದೇ ಹಾಸ್ಟೆಲ್ನಾಗ, ಯಾವನೋ ಬರೋದು ಹೊರಗೆ ಹಾಕ್ಲಕ್ಕೆ ಶುರು ಮಾಡ್ತಾರೆ. ಅದಕ್ಕೆ ಸೇವಾ ಭದ್ರತೆ ಇರಬೇಕು. ಅವ್ರು ಕಾಯಂ ನೌಕರರು ಎಲ್ಲಿರ್ತಾರೆ ಅವ್ರ ಜಾಗದಾಗೆ ಅವ್ರಿಗೆ ವರ್ಗಾವಣೆ ಮಾಡಬೇಕು. ನಾವಿದ್ದಲ್ಲಿ ಕಾಯಂ ನೌಕರರು ವರ್ಗಾವಣೆ ಮಾಡಬೇಡ್ದು. ಇವತ್ತು ಮೊರಾರ್ಜಿ, ಕಿತ್ತೂರಾಣಿ ಇವೆಲ್ಲ ವಸತಿ ನಿಲಯಗಳಲ್ಲಿ ದುಡಿತಕ್ಕಂಥ ಹೊರಗುತ್ತಿಗೆ ನೌಕರಿಗೆ ಪ್ರತಿ ತಿಂಗಳು ಬಜೆಟ್ ಇರ್ತದೆ. ಆದರೆ ಪ್ರತಿ ತಿಂಗಳು ಸ್ಯಾಲ್ರಿ ವೇತನ ಸಿಗಲ್ಲ. ಈ ಏಜೆನ್ಸಿಗಳು ತಮ್ಮ ಅಕೌಂಟಿಗೆ ಹಾಕ್ಕೊಂಡು ನೀಡಿಸ್ತಿರ್ತಾರೆ. ಅದಕ್ಕಾಗಿ ನಮ್ಮದು ಮೇನ್ ಡಿಮ್ಯಾಂಡ್ ಅಂದ್ರೆ ಇವೇ 2-3 ಡಿಮ್ಯಾಂಡ್ ಮೇನ್ ಡಿಮ್ಯಾಂಡ್. ಈಗ ಸದ್ಯ ಸೇವಾ ಭದ್ರತೆ ಕೊಡ್ರಿ, ನಮ್ಮ ಹಾಸ್ಟೆಲ್ ನೌಕರರಿಗೆ ಕನಿಷ್ಠ ವೇತನ 25,714 ಕೊಡ್ರಿ, ಬೀದರ್ ಮಾದರಿಯಲ್ಲಿ ವೇತನ ಪಾವತಿ ಮಾಡಿರಿ, ಶೋಷಣೆ ತಪ್ಪಿಸ್ರಿ.
ಮತ್ತು ನಮ್ಮ ಹೊರಗುತ್ತಿಗೆ ನೌಕರರ ನೇಮಕ ಮಾಡುವಾಗ ಏನೋ ಹೊರಗಿನವ್ರಿಗೆ ಗೊತ್ತಿರಲ್ಲ, ಯಾರೋ ಹೊಸದಾಗಿ ಕೆಲಸ ಸೇರಿಸ್ಬೇಕಂದ್ರೆ 1 ಲಕ್ಷಲಿಂದ 2 ಲಕ್ಷ ಶುರು ಮಾಡ್ಯಾರ ಇವ್ರು ಫೀಸ್ ಅಧಿಕಾರಿಗಳು. ಅಷ್ಟು ತೊಗೊಂಡು ನೇಮಕ ಮಾಡತ್ತಾರೆ. ಇದೇನು ಖಾಯಂ ನೌಕರಿ ಅಲ್ಲ, ಹೊರಗುತ್ತಿಗೆನೇ. ಅವ್ರಿಗೆ ಗೊತ್ತಿಲ್ಲ ಹೊರಗುತ್ತಿಗೆ ಅಂತ ಪಾಪ. ಎಲ್ಲಿಂದೋ ಕೆಲಸ ಸೇರ್ಬೇಕಂದ್ರೆ ಒಂದೊಂದು ಲಕ್ಷ 2-2 ಲಕ್ಷ ರೂಪಾಯಿ ದಂಡ ತೊಗೊಂಡು ಅಧಿಕಾರಿಗಳು, ಜಿಲ್ಲಾಧಿಕಾರಿ ಇವರು DC, ನಮ್ಮ ಮೈನಾರಿಟಿ ಜಾವೀದ್ ಏನಿದ್ದಾರೆ, ಅವ್ ನೀಚ, ಅತ್ಯಂತ ನೀಚ.
ಯಾರು ತಗೋತಾ ಇದ್ದಾರೆ ಸರ್ ಇದು?
ನೋಡೋಕೆ ಯಾರೇ ಹೋದ್ರೆ ಬರ್ರಿ ಸರ್ ಹಂಗ್ರಿ ಹಿಂಗ್ರಿ ಅಂತೇಳಿ ನಮಗೆಲ್ಲ ನಂಬಿಸಿ ನಮಗೆಲ್ಲ ತುಳಿದು ಬಿಟ್ಟಾನ ಸರ್ ಅಂತ ಮ್ಯಾಕ್ ಒಯ್ದೆ ನಮಗೆ ತುಳಿದು ಬಿಟ್ಟಾನ. ಇಲ್ಲಿ ಏನೂ ಇಲ್ಲ, ಬರ್ಬಾದ್ ಮಾಡ್ಯಾನ. ಮತ್ತು ಅವನೇ ಇನ್ನೂ ಒಂದು ವರ್ಷ ಕಂಟಿನ್ಯೂ ಇರ್ತಾನಂತ. ಮತ್ತು ಇಂಥ ನೀಚರಿಗೆ ಖರ್ಗೆ ಅವ್ರನ್ನೂ ಕೂಡ ಆಸ್ಪದ ಕೊಡಂಗೆ ಕಾಣ್ತದೆ. ಒಳ್ಳೆ ಅಧಿಕಾರಿಗೆ ಇಟ್ಕೊಳ್ಳಿ ಅಂತ ನೀಚ ಅಧಿಕಾರಿಗೆ ಮೇವು ಒಂದು ಮನೆ ಹೊಡ್ಯೋದಂತಾರೆ ನಮ್ಮ ಹಳ್ಳಿ ಭಾಷೆದಾಗ. ಮೇವು ಒಂದು ಮನೆ ಹೊಡೆಯವನಿಗೆ ಇಟ್ಕೊಂಡು ಇವತ್ತು ಜಿಲ್ಲಾಡಳಿತ ಸುಧಾರಿಸ್ತೇವಂತಾರೆ ಖರ್ಗೆ ಸಾಹೇಬರು. ಅದು ಸಾಧ್ಯ ಇಲ್ಲ ಮಾತದ ಅಂತ ನೀಚರಿ.
ಸರ್, ನಿಮಗೆ ಯಾವ ಗೊತ್ತಾಗಿರ್ತದ ಅವ ಒಬ್ಬರಿಗೆ ಸೇರ್ಸಿರಂತರ ಅವ್ರನ್ನ ತೆಗಿಲತ್ ಕೆಲಸ ಮಾಡ್ಬೋದಲ್ಲ ಸರ್ ಅವ್ರಿಗೆ?
ಅಲ್ಲ, ತೆಗಿಬೋದು ಇವರೆಲ್ಲ. ಮತ್ತು ಅದ್ರಾಗ ಶಾಮೀಲಿದ್ದಾಗ ಯಾರಿಗೆ ಎಲ್ಲಿ ತೆಗಿಲಕ್ಕಾಗ್ತದೆ? ಹಾಂ, ಹೋರಾಟ ಮೂಲಕ ಇವತ್ತು ಹೇಳತ್ತೀವಲ್ಲ, ಅವ್ರ ಹೆಸರು ಓಪನ್ ಆಗಿ ಬಹಿರಂಗ ಹೇಳತ್ತೀವಲ್ಲ, ಅವ್ರಿಗೇನದ ಇಲ್ಲಿ ಗುಲ್ಬರ್ಗ ಜಿಲ್ಲೆಲಿಂದ ತೆಗೀರಿ, ಅತ್ಯಂತ ಭ್ರಷ್ಟನ ನೀಚನ ಅಂತ ಅಧಿಕಾರಿ ಇರಬಾರ್ದು.
ಇಲ್ಲ ಸರ್, ತಮ್ಮ ಹೋರಾಟ ಮುಖಾಂತರ ತಾವು.
ಹಂಗಿದ್ರೆ ಇಡೀ ಜಿಲ್ಲಾಡಳಿತನೇ ಕೆಟ್ಟು ಹೋಗ್ಬಿಡ್ತದೆ. ಅಲ್ಪಸಂಖ್ಯಾತರಿಗಾಗಿ ಇವತ್ತು ರಂಜಾನ್ ಹಬ್ಬ, ಬಕ್ರೀದ್ ಹಬ್ಬ, ಪವಿತ್ರವಾದ ಹಬ್ಬ ಹೋದ್ರೂ ಕೂಡ ಅವ್ರ ವೇತನ ಪಾವತಿ ಮಾಡಿಸ್ಲಿಕ್ಕಾಗಿಲ್ಲ ಈ ಕಡ್ರಿಗೆ. ಮತ್ತು ಬಜೆಟ್ ಇಟ್ಕೊಂಡು ಬಜೆಟ್ ಅವನಿಗೆ ಕೊಟ್ಟು ಕೋಟಿಗಟ್ಟಲೆ ಬಜೆಟ್ ಕೊಟ್ಟು ಭಿಕ್ಷೆ ಕೇಳಿದಂಗೆ ಮಾತು ಹೆಂಗೆ ಆಡ್ತಾರೆ ನಾವು ಹೋದಾಗಂದ್ರೆ, ಏನು ರೀ ಅವ್ರು ಸ್ಯಾಲ್ರಿ ಬಂದಿಲ್ಲ ಅಂತಲೇ ಸ್ವಲ್ಪ ಹಾಕ್ಬಿಡ್ರಿ ಅಂತ, ಭಿಕ್ಷೆ ಬೇಡಿದಂಗೆ ಹಾಕ್ಬಿಡ್ರಿ ಅಂತ. ಇವ ಕೊಟ್ಟನ ಜಕ್ಕಸ್ತಾ ಹಾಕ್ಬೇಕವ. 24 ಒಂದು ಯಾವುದೇ ಒಂದು ಅಕೌಂಟಿಗೆ ಹೋಗಿ ದುಡ್ಡು ಇವ್ರು ಜಮಾತ ಸರ್ಕಾರದಂದ್ರೆ 24 ಗಂಟೆದಾಗ ಎಲ್ಲರಿಗೆ ಸ್ಯಾಲ್ರಿ ಮುಟ್ಬೇಕು. ಅಂಥದಾಗ 24 ದಿನ ಎಲ್ಲ 3-3 ತಿಂಗಳಾದ್ರೂ ಸ್ಯಾಲ್ರಿ ಜಮಾ ಆಲತ್ತಿಲ್ಲ, ನಮ್ಮವ್ರಿಗೆ ಸಿಗ್ಲತ್ತಿಲ್ಲ. ಅದಕ್ಕಾಗಿ ಈ ಹೋರಾಟ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇವೆ. ಈ ನಮಗೆ ಟೋಟಲಿ ಎಂಥ ಯಾವುದೋ ಮ್ಯಾನ್ ಪವರ್ ಏಜೆನ್ಸಿ ಬೇಡ. ಅವ ಖರಾಬಾನಂದ್ರೆ ಉಳ್ದೋರು ಚಲೋ ಅರ ಅಂತ ತಿಳ್ಕೊಂಡ್ರಿ, ಉಳ್ದೋರು ಒಬ್ರಿಗೊಬ್ರು ಇರ್ತಾರೆ, ವಾಣ್ಯದ್ರಿ ಒಂದು ತಮ್ಮಾರ ಇರ್ತಾನೆ, ಎಲ್ಲರೂ ನಮ್ಮ ತಿಲ್ಲಕ್ಕೆ ಬಂದಿರೋರು ಏಜೆನ್ಸಿಗಳು. ಅದಕ್ಕಾಗಿ ಈ ಏಜೆನ್ಸಿಗಳ ಹಾವಳಿ ತಪ್ಪಿಸ್ಬೇಕಂತ ಇವತ್ತು ನಾವು ಹೋರಾಟ ಮಾಡ್ತಾ ಇದ್ದೀವಿ. ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಕೊಟ್ಟು ಅವರೊಟ್ಟಿಗೆ ಚರ್ಚೆ ಮಾಡ್ತೀವಿ. ಈ ಸಮಸ್ಯೆಗೆ ಏನು ಅವ್ರು ಉತ್ತರ ಕೊಡ್ತಾರೆ ಕೊಡಲಿ, ಕೊಟ್ಟ ಮೇಲೆ ನಮ್ಮ ಹೋರಾಟ ವಾಪಸ್ ತೋತೀವಿ. ಅಲ್ಲಿವರೆಗೂ ಇಲ್ಲಿ ಕೂಡ್ತೇವೆ. ನನ್ನ ಹೆಸರು ಭೀಮಶೆಟ್ಟಿ ಯಂಪಳ್ಳಿ ಅಂತೇಳಿ, ಹಾಸ್ಟೆಲ್ ನೌಕರರ ಸಂಘದ ರಾಜ್ಯಾಧ್ಯಕ್ಷ.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, Haematology, endocrinology, ENT ಮತ್ತು ophthal, general physician, gynaecology, paediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number 9538786108.